ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಶಿವಲೀಲಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಿಪಿಎಲ್ ಕಾರ್ಡ್ ಇದ್ದೋರಿಗೆಲ್ಲ ಪ್ರೈವೇಟ್ ಹಾಸ್ಪಿಟಲಲ್ಲಿ ಫ್ರೀ ಟ್ರೀಟ್ಮೆಂಟ್ ತೊಗೊಳ್ಳೋದು ಹೇಗೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹೌದು, ನಾನು ಆಗಲೇ ಹೇಳ್ದಂಗೆ ಬಿಪಿಎಲ್ ಕಾರ್ಡ್ ಮುಖಾಂತರ ಫ್ರೀ ಟ್ರೀಟ್ಮೆಂಟ್ ತೊಗೊಳ್ಳೋದು ಹೇಗೆ, ಯಾವುದರ ಬೇಸ್ ಮೇಲೆ ನಾವು ಫ್ರೀ ಟ್ರೀಟ್ಮೆಂಟ್ ತೊಗೊಳ್ಳೋದು ಅಂತ ಹೇಳ್ತೀನಿ. ನಮ್ಮ ಗೌರ್ಮೆಂಟವ್ರು ಏನು ಹೇಳ್ತಾರೆ ಅಡ್ವರ್ಟೈಸ್ಮೆಂಟಲ್ಲೆಲ್ಲ, ಆಯುಷ್ಮಾನ್ ಕಾರ್ಡ್ ಇದ್ದರೆ 5 ಲಕ್ಷದವರೆಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತೀವಿ, ಯಾವುದೇ ಹಾಸ್ಪಿಟಲ್ಗಾದರೂ ಹೋಗಿ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ ಅಂತ. ಆದರೆ ಇದು ಸುಳ್ಳು. ಯಾವುದೇ ಹಾಸ್ಪಿಟಲ್ಗೆ ಹೋದ್ರೂ ಕೂಡ ನಮಗೆ ಫ್ರೀ ಟ್ರೀಟ್ಮೆಂಟ್ ಇರೋದಿಲ್ಲ. ಈ ಆಯುಷ್ಮಾನ್ ಕಾರ್ಡ್ ಮತ್ತು ಬಿಪಿಎಲ್ ಕಾರ್ಡ್ ಎರಡೂ ಕೂಡ ಒಂದೇ ಅಂಡರ್ ಬರುತ್ತೆ. ಆಯುಷ್ಮಾನ್ ಕಾರ್ಡ್ ಇಲ್ಲ ಅಂದರೂ ಪರವಾಗಿಲ್ಲ, ಬಿಪಿಎಲ್ ಕಾರ್ಡ್ ಇದ್ರೂ ಸಾಕು, ಅದ್ರ ಮುಖಾಂತರ ಕೂಡ ಫ್ರೀ ಟ್ರೀಟ್ಮೆಂಟ್ ತೊಗೋಬೋದು. ಮತ್ತು ಹೇಗೆ, ಯಾವ ಹಾಸ್ಪಿಟಲ್ಸ್ಗೆ ಹೋದರೆ ನಮಗೆ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ, ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲೂ ಈ ಸ್ಕೀಮ್ ಅವರು ಟೈಅಪ್ ಮಾಡ್ಕೊಂಡಿರಲ್ಲ, ಅಂದರೆ ಎಂಪ್ಯಾನಲ್ ಆಗಿರೋದಿಲ್ಲ. ಕೆಲವೊಂದು ಪ್ರೈವೇಟ್ ಹಾಸ್ಪಿಟಲ್ಗಳು ಈ ಸ್ಕೀಮ್ನ ಟೈಅಪ್ ಮಾಡ್ಕೊಂಡಿರ್ತಾರೆ, ಅಂದರೆ ಎಂಪ್ಯಾನಲ್ ಆಗಿರ್ತಾರೆ. ಅಂಥ ಹಾಸ್ಪಿಟಲ್ಗೆ ಹೋದರೆ ಮಾತ್ರನೇ ನಮಗೆ ಬಿಪಿಎಲ್ ಕಾರ್ಡ್ ಆರ್ ಆಯುಷ್ಮಾನ್ ಕಾರ್ಡ್ ಮುಖಾಂತರ ಟ್ರೀಟ್ಮೆಂಟ್ ಸಿಗೋದು, ಫ್ರೀ ಟ್ರೀಟ್ಮೆಂಟ್ ಸಿಗೋದು. ಅದರಲ್ಲೂ ಕೂಡ ಕೆಲವೊಂದು ಪ್ರೈವೇಟ್ ಹಾಸ್ಪಿಟಲ್ಗಳು ಸರ್ಜಿಕಲ್ ಮ್ಯಾನೇಜ್ಮೆಂಟ್ ಅಂದರೆ ಸರ್ಜರಿ ಕೇಸಸ್ಗೆ ಮಾತ್ರನೇ ಎಂಪ್ಯಾನಲ್ ಆಗಿರ್ತವೆ. ಅಂಥ ಹಾಸ್ಪಿಟಲ್ಗಳಲ್ಲಿ ಬರೀ ಸರ್ಜರಿ ಕೇಸಸ್ಗೆ ಮಾತ್ರನೇ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ. ಕೆಲವೊಂದು ಹಾಸ್ಪಿಟಲ್ಗಳು ಮೆಡಿಕಲ್ ಮ್ಯಾನೇಜ್ಮೆಂಟ್ ಕಮ್ ಸರ್ಜರೀಸ್ ಎರಡಕ್ಕೂ ಕೂಡ ಎಂಪ್ಯಾನಲ್ ಮಾಡ್ಕೊಂಡಿರ್ತಾರೆ. ಅಂಥ ಹಾಸ್ಪಿಟಲ್ಗಳಲ್ಲಿ ನಮಗೆ ಮೆಡಿಕಲ್ ಮ್ಯಾನೇಜ್ಮೆಂಟ್ಗೂ ಕೂಡ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ. ಅದನ್ನು ನಾವು ವಿಚಾರಿಸ್ಕೊಂಡು ಅಂಥ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಮಾತ್ರನೇ ನಮಗೆ ಫ್ರೀ ಟ್ರೀಟ್ಮೆಂಟ್ ಸಿಗುತ್ತೆ. Example, medical college cum hospitals ಇರುತ್ತಲ್ಲ, ಇಂಥ ಹಾಸ್ಪಿಟಲ್ಗಳಲ್ಲಿ ಮೆಡಿಕಲ್ ಮ್ಯಾನೇಜ್ಮೆಂಟ್ ಸರ್ಜರೀಸ್ ಎರಡೂ ಕೂಡ ಎಂಪ್ಯಾನಲ್ ಮಾಡ್ಕೊಂಡಿರ್ತಾರೆ. ಕೆಲವೊಂದು ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಇದ್ದರೆ ಆ ಥರದ್ದು ಬೆಡ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಥರ ಹಾಸ್ಪಿಟಲ್ಗಳಲ್ಲಿ ನೋಡಿ ಮಾತ್ರನೇ ಮಾಡ್ಕೊಂಡಿರ್ತಾರೆ. ನಾನು ಆಗಲೇ ಹೇಳ್ದಾಗೆ ಬಿಪಿಎಲ್ ಕಾರ್ಡ್ ಮತ್ತು ಆಯುಷ್ಮಾನ್ ಕಾರ್ಡ್ ಎರಡು ಒಂದೇ ಅಂಡರ್ ಬರೋದ್ರಿಂದ ನಿಮ್ಮ ಹತ್ರ ಆಯುಷ್ಮಾನ್ ಕಾರ್ಡ್ ಇಲ್ಲ ಅಂದರೂ ಕೂಡ ಬಿಪಿಎಲ್ ಕಾರ್ಡ್ ಕಂಪಲ್ಸರಿ ಇರಲೇಬೇಕು. ಪೇಷಂಟ್ ಹೆಸರಲ್ಲಿ ಬಿಪಿಎಲ್ ಕಾರ್ಡ್ ಇರಲೇಬೇಕು ಮತ್ತು ಪೇಷಂಟ್ದು ಆಧಾರ್ ಕಾರ್ಡ್ ಕಂಪಲ್ಸರಿ. ಇದಿದ್ದರೆ ನಮಗೆ ಆಯುಷ್ಮಾನ್ ಸ್ಕೀಮ್ ಅಂಡರು ಸುವರ್ಣ ಸುರಕ್ಷಾ ಟ್ರಸ್ಟ್ ಅಂತ ಬರುತ್ತೆ. ಅದ್ರ ವೆಬ್ಸೈಟ್ ಮುಖಾಂತರ ಹಾಸ್ಪಿಟಲ್ನವರು ನಮಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ. ಅದು ಹೇಗೆ? ಈಗ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ಬಂದರೆ ಹಾಸ್ಪಿಟಲ್ಗೆ ಪೇಷಂಟ್ಗೆ ತೊಂದರೆ ಇದೆ ಅಂತ ಕರ್ಕೊಂಡು ಹೋದ ತಕ್ಷಣವೇ ಆವಾಗ ಡಾಕ್ಟರ್ಗೆ ತೋರಿಸೋದ್ರಿಂದ ಹಿಡಿದು ಆವಾಗ ಬರೆಯೋ ಟೆಸ್ಟು ಮೆಡಿಸಿನ್ಸಿಂದನೂ ಫ್ರೀ ಬರೋದಿಲ್ಲ. ಅದೆಲ್ಲ OP ಬೇಸಸ್ಗೆ ಕನ್ಸಿಡರ್ ಆಗುತ್ತೆ. ಎಕ್ಸಾಂಪಲ್, ಈಗ ಪೇಷಂಟ್ಗೆ ಕೆಮ್ಮು ಅಂತ ಹೋಗ್ತಾರೆ, ಕೆಮ್ಮಿಗೆ ತೋರ್ಸೋಕೆ ಹೋದಾಗ ಪೇಷಂಟ್ ಕಂಡೀಷನ್ ಸಿವಿಯರ್ ಇದ್ದು ಡಾಕ್ಟರ್ ಏನಾದರೂ ಅಡ್ಮಿಷನ್ ಮಾಡೋಕ್ಕೆ ಹೇಳಿದ್ರೆ ಪೇಷಂಟ್ ಅಡ್ಮಿಷನ್ ಆಗ್ತಾರಲ್ಲ, ಆ ಅಡ್ಮಿಷನ್ ಆದಮೇಲಿಂದಾನೇ ನಿಮಗೆ ಫ್ರೀ ಟ್ರೀಟ್ಮೆಂಟ್ ಬರೋದು. ಅದು ಹೇಗೆ? ಎಲ್ಲ ತೊಂದರೆಗಳಿಗೂ ಗೌರ್ಮೆಂಟವರು ಪ್ರೈವೇಟ್ ಹಾಸ್ಪಿಟಲ್ಗೆ ಫ್ರೀ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಅದರಲ್ಲಿ ಕೆಲವೊಂದು ಕೋಡ್ಸ್ ಅಂತ ಬರುತ್ತೆ. ಅದ್ರ ಬಗ್ಗೆ ನಾನು ಮುಂದಿನ ವೀಡಿಯೋದಲ್ಲಿ ಡೀಟೇಲ್ಡಾಗಿ ಹೇಳ್ತೀನಿ. ಕೋಡ್ ಅಂದರೆ ಏನು, ಯಾವ ಕೋಡು, ಹೇಗೆ, ಸರ್ಜರೀಸ್ಗೆ ಯಾವ ಥರ ಕೋಡು, ಮೆಡಿಕಲ್ ಮ್ಯಾನೇಜ್ಮೆಂಟ್ಗೆ ಯಾವ ಥರ ಕೋಡ್ ಅಂತ. ಈ ಮೆಡಿಕಲ್ ಮ್ಯಾನೇಜ್ಮೆಂಟಲ್ಲಿ ಕೆಲವೊಂದು ಕೋಡ್ಸ್ ಅಂತ ಬರುತ್ತೆ. ಈ ಮೆಡಿಕಲ್ ಮ್ಯಾನೇಜ್ಮೆಂಟಲ್ಲಿ ನಿಮ್ಮ ಪೇಷಂಟ್ಗೆ ಇರೋ ತೊಂದರೆ ಆ ಕೋಡಲ್ಲಿ ಬರೋ ಹಾಗಿದ್ದರೆ, ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಅಂತಲೇ ಎಷ್ಟು ಕೋಡ್ಸ್ ಅಂತ ಕೊಟ್ಟಿರ್ತಾರೆ, ಆ ಕೋಡ್ಸ್ ಅಂಡರು ನಿಮ್ಮ ಪೇಷಂಟ್ಗೆ ಬರೋ ಥರ ಇದ್ದರೆ ಅದನ್ನು ತೊಗೊಂಡು ಅವರು ನಿಮಗೆ ಫ್ರೀ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಅಡ್ಮಿಷನ್ ಆದಮೇಲೆ. ಅಡ್ಮಿಷನ್ ಆದಮೇಲಿಂದ ನಿಮಗೆ ಏನೋ ಸ್ಕೀಮ್ ಬರುತ್ತೆ ಅನ್ನೋದಾದರೆ ಆವಾಗಿಂದ ಕಂಪ್ಲೀಟ್ ಫ್ರೀ ಆಗುತ್ತೆ ಅಪ್ ಟು ಡಿಸ್ಚಾರ್ಜ್ ಆಗೋ ತನಕ. ನಿಮಗೆ ಮಧ್ಯದಲ್ಲೇ ಏನಾದರೂ ಮೆಡಿಸನ್, ಈ ಮೆಡಿಸನ್ ಬರಲ್ಲ, ಪೇ ಮಾಡ್ಕೋಬೇಕು, ಅಥವಾ ಇಷ್ಟು ಟ್ರೀಟ್ಮೆಂಟಿಗೆ ಅಷ್ಟೇ ಫ್ರೀ, ಅದಾದಮೇಲೆ ಬರೋದಿಲ್ಲ, ಪೇ ಮಾಡ್ಕೋಬೇಕು ಅಂತ ಏನಾದರೂ ಹಾಸ್ಪಿಟಲ್ನವರು ಹೇಳಿದ್ರೆ ಅದು ನೀವು ಒಂದು ಸತಿ ಕನ್ಸಲ್ಟ್ ಮಾಡಿ, ನಿಮ್ಮ ಡಾಕ್ಟರ್ ಯಾರು ನೋಡ್ತಿರ್ತಾರೆ ಅವ್ರನ್ನ ಕನ್ಸಲ್ಟ್ ಮಾಡಿ ವಿಚಾರಿಸಿ, ಅಥವಾ ನಿಮ್ಗೆ ಅಪ್ರೂವಲ್ ಏನು ಬಂದಿರುತ್ತೆ, ಹಾಸ್ಪಿಟಲ್ನವರು ನಿಮ್ಮ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ನಿಮ್ಮ ಪೇಷಂಟ್ಗಿರೋ ತೊಂದರೆಗೆ ಏನು ಅಪ್ರೂವಲ್ ತೊಗೊಂಡಿರ್ತಾರೆ ಅದನ್ನೆಲ್ಲ ವಿಚಾರಿಸಿ. ಅದರಲ್ಲೂ ನಿಮ್ಗೆ ಏನಾದರೂ ಸುಳ್ಳು ಹೇಳ್ತಿದ್ದಾರೆ ಇವರು ಅಂತ ಏನಾದರೂ ಅನಿಸಿದ್ರೆ ನೀವು Suvarna Suraksha Trust toll free number ಇರುತ್ತೆ, ಅದಕ್ಕೆ ಕಾಲ್ ಮಾಡಿ ನೀವು ಬೇಕಾದರೆ ಕಂಪ್ಲೇಂಟ್ ಕೂಡ ಮಾಡ್ಬೋದು.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ಜರಿ ಕೇಸಸ್ಗೆ ಹೇಗೆ ಬಿಪಿಎಲ್ ಕಾರ್ಡ್ ಮುಖಾಂತರ ಅಪ್ಲೈ ಮಾಡೋದು ಅನ್ನೋದರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತೊಗೊಂಡು ಬಂದು ನಿಮಗೆ ಹೇಳ್ತೀನಿ. See you guys, until then, tata, bye bye.